ನಮಸ್ಕಾರ ವೀಕ್ಷಕರೇ, ಇನ್ನೊಂದು ಕಡೆ ಸಂಗೀತ ಮತ್ತು ವಿನಯ್ ನಡುವೆ ದೊಡ್ಡ ಮಟ್ಟಿಗೆ ಮಾರಾಮಾರಿನೇ ಆಗಿದೆ ಅಂತ ಹೇಳ್ಬೋದು. ಹೌದು, ವಿನಯ್ಗೆ ಬಕೆಟ್ ಇಟ್ಕೊಂಡು ನೀವೆಲ್ಲ ಜೀವನ ಸಾಗಿಸ್ತಿರೋದು ಅಂತೇಳಿ ಸಂಗೀತ ಹೇಳ್ತಾಳೆ. ಅಷ್ಟೇ ಅಲ್ಲ, ಆ ಸಮಯದಲ್ಲಿ ಕಾರ್ತಿಕ್ ಕೂಡ ಸಿಟ್ಟು ಬರುತ್ತೆ. ಬಕೆಟ್ ಯಾರಿಗೆ ಯಾರು ಹಿಡಿತಿದ್ದಾರೆ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಅಷ್ಟೇ ಅಲ್ಲ, ಇಷ್ಟು ದಿನ ಯಾರಿಗೆ ನೀನು ಬಕೆಟ್ ಆಗಿದ್ದೆ ಅನ್ನೋದು ಕೂಡ ಗೊತ್ತಿದೆ ಅಂತ ಹೇಳಿ ವಿನಯ್ ಕೂಡ ಹೇಳಿದಾಗ, ಆಗ ನಾನು ಯಾರಿಗೆ ಬಕೆಟ್ ಆಗಿದ್ದೆ, ಯಾರಿಗೆ ಬಕೆಟ್ ಆಗಿದ್ದೆ, ಯಾವತ್ತು ಕಾರ್ತಿಕ್ ನಾನಿಲ್ಲ ಅಂದರೆ ಝೀರೋ ಅಂತ ಹೇಳಿರೋದ್ರ ಬಿಟ್ಟು ಸಂಗೀತ ಇಲ್ಲ ಅಂದರೆ ಕಾರ್ತಿಕ್ ಝೀರೋ ಅಂತ ಎಲ್ಲೂ ಕೂಡ ಹೇಳಿಲ್ಲ ಅಂತ ಹೇಳಿ ಹೇಳ್ತಾಳೆ ಸಂಗೀತ. ಆಗ ಕಾರ್ತಿಕ್ ಯಾರಿಗೆ ಯಾರು ಝೀರೋ ಅಂತ ಈಗಾಗಲೇ ನಾನು ಸುದೀಪ್ ಅವ್ರ ಮುಂದೆ ನಾನು ಪ್ರೂವ್ ಮಾಡಿದ್ದೀನಿ, ನೀ ನನಗೆ ಮಾತ್ರ ಅವಶ್ಯಕತೆ ಇಲ್ಲ ಅಂತಂದಾಗ ನನಗೆ ನನಗೆ ನಾನು ಅನ್ಸಿದ್ದು ಹೇಳಿದ್ದು, ನನಗೆ ನನ್ನ ಇಷ್ಟ ಬಂದಾಗ ನಾನು ಹೇಳಿದ್ದೀನಿ ಅಂತ ಹೇಳಿ ಸಂಗೀತ ತನ್ನ ಒ- ಮಂಡುವಾದವನ್ನು ಮಾಡ್ತಾಳೆ. ಈ ಮಂಡುವಾದ ಎಲ್ಲ ನನ್ನ ಹತ್ರ ಮಾಡಬೇಡ ಗುರು, ನಿನ್ನ ನಿನ್ನ ದಾರಿ ಎಷ್ಟು ನೀನು ನೋಡ್ಕೊಂಡಿರು, ನನಗೆ ಗೊತ್ತಾಗೋಯ್ತು. ನೆನ್ನೆ ತುಕಾಲಿ ಹೇಳಿಲ್ವ ಸುದೀಪ್ ಅಣ್ಣನ ಮುಂದೆ ಏನಂತ ಹೇಳು, ಈ ಮನೇಲಿ ಲವ್ ಸ್ಟೋರಿ ಏನಾದ್ರು ಸ್ಟಾರ್ಟ್ ಆದರೆ ಅವೆಲ್ಲ ಟೈಮ್ ಪಾಸ್ ಲವ್ ಸ್ಟೋರಿ, ಇಲ್ಲಿ ಬರೀ ಸೇವ್ ಆಗಿ ಉಳ್ಕೊಳ್ಳೋಕೆ ಆಡುವಂಥ ನಾಟಕಗಳು ಅಂತ ನಂಗೆ ಎಲ್ಲದೂ ಕೂಡ ಗೊತ್ತಾಗಿದೆ. ಅದೇ ಥರ ನಿನ್ನ ಜೊತೆ ನಾನು ಲವ್ ಮಾಡಿಲ್ವಲ್ಲ ಅಂತ ಸಂಗೀತ ಹೇಳಿದಾಗ, ನಾನೇನು ಲವ್ ಮಾಡಿದೆ ಅಂತ ಹೇಳಿದ್ನ, ನೀನು ಜೊ ಕ್ಲೋಸ್ ಆಗಿ ಇದ್ದಿದ್ದಕ್ಕೆ ಆ ವಿಷಯವಾಗಿ ನಾನು ಹೇಳಿದ್ದಷ್ಟೇ. ತುಕಾಲಿ ಹೇಳೋದು ನಿಜವಾಗ್ಲೂ ಎಲ್ಲದೂ ಕರೆಕ್ಟಾಗಿರುತ್ತೆ, ನಾವು ಗ್ರಹಿಸ್ಕೊಳ್ಳೋದು ತಪ್ಪಾಗಿರುತ್ತೆ ಅಷ್ಟೇ ಅಂತ ಹೇಳಿ ನನ್ನ ನಿಜವಾದ ಸ್ನೇಹಿತರು ತುಕಾಲಿ ಮತ್ತು ವಿನಯ್ ಅಂತ ನಂಗೆ.